ಸಾಲಬಾಧೆ ರೈತ ಚಂದ್ರಕಾಂತ ಆತ್ಮಹತ್ಯೆ, ತಹಶೀಲ್ದಾರ್ ಕಚೇರಿ ಎದುರು ಅವ್ವಣ್ಣ ಮ್ಯಾಕೇರಿ ನೇತೃತ್ವದಲ್ಲಿ ಶವವಿಟ್ಟು ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಅಫಜಲಪುರ ತಾಲ್ಲೂಕಿನ ಘತ್ತರಗಾ ಗ್ರಾಮದ ರೈತ ಚಂದ್ರಕಾಂತ ಬೇಲೂರ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಡೆದಿದ್ದು, ಹಾಗಾಗಿ ರೈತನ ಮೃತದೇಹದೊಂದಿಗೆ ರಸ್ತೆಗೆ ಬಂದು ಪ್ರತಿಭಟನೆ ಮಾಡಲಾಯಿತು. ಮೃತ ಚಂದ್ರಕಾಂತ ಐವತ್ತು ವರ್ಷ ರಾಷ್ಟ್ರೀಕೃತ ಬ್ಯಾಂಕ್ ಹಾಗೂ ಇನ್ನಿತರ ಕಡೆಗಳಲ್ಲಿ ಖಾಸಗಿಯಾಗಿ ಐವತ್ತು ಲಕ್ಷ ರೂಪಾಯಿ ಸಾಲ ಮಾಡಿದ್ರು. ಅತಿಯಾದ ಸಾಲದ ಬಾಧೆಯಿಂದ ಮನನೊಂದು ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನೇಣಿಗೆ ಶರಣಾಗಿದ್ದಾನೆ. ಘಟನೆಯ ಮಾಹಿತಿ ಅರಿತ ರೈತ ಮುಖಂಡ ಅವ್ವಣ್ಣ ಮ್ಯಾಕೇರಿ ಮೃತ ರೈತನ ಶವವಿಟ್ಟು ತಾಲ್ಲೂಕು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರ ಮನವಿಗೆ ಸ್ಪಂದಿಸಿದ ಶಾಸಕ ಪಾಟೀಲ್, ಮೃತ ರೈತನ ಕುಟುಂಬಕ್ಕೆ ತಕ್ಷಣವೇ ಐದು ಲಕ್ಷ ಪರಿಹಾರ ನೀಡುತ್ತೇವೆ, ಇನ್ನುಳಿದ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಡಿಸಲು ಪ್ರಯತ್ನಿಸುತ್ತೇವೆ ಎಂದರು. ಇನ್ನು ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಅವ್ವಣ್ಣ ಮ್ಯಾಕೇರಿ, ರಮೇಶ ಹೂಗಾರ, ಮಹಾಂತೇಶ್ ಜಮಾದಾರ, ರಾಜಕುಮಾರ್ ಬಡದಾಳ, ಶಂಕು ಮ್ಯಾಕೇರಿ, ಭೀಮರಾಯ ಗೌರ, ದಲಿತ ಸೇನೆಯ ಕಲಬುರಗಿ ವಿಭಾಗೀಯ ಅಧ್ಯಕ್ಷ ಮಹಾಂತೇಶ್ ಬಳಗುಂಡಗಿ ಸೇರಿದಂತೆ ಅನೇಕ ಗಣ್ಯರು, ರೈತ ಪರ ಮುಖಂಡರು, ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಘತ್ತರಗಾ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬಂದದ. ಇವತ್ತಿನ ದಿವಸ ಜನಪ್ರತಿನಿಧಿಗಳು ನಿಮ್ಮ ಒಂದು ಲಕ್ಷ ಇದ್ದಿದ್ದು ಎರಡು ಲಕ್ಷ ಪಗಾರ ಮಾಡ್ಕೋತೀರಿ. ನೀವು ಎಮ್ ಎಲ್ ಎಗಳು ಇವತ್ತು ಒಂದು ಲಕ್ಷ ಇದ್ದು ಎರಡು ಲಕ್ಷ ಪಗಾರ ಮಾಡ್ಕೋತೀರಿ. ನೀವು ಮಂತ್ರಿಗಳು, ಮುಖ್ಯಮಂತ್ರಿಗಳು ಇವತ್ತು ಎರಡು ಲಕ್ಷ ಇದ್ದು ನಾಲ್ಕು ಲಕ್ಷ ಪಗಾರ ಮಾಡ್ಕೋತಿದ್ರಿ. ಆದ್ರ ರೈತ ಇವತ್ತ ಹನ್ನೆರಡುವರೆ ಸಾವಿರ ಹೋದ ವರ್ಷ ತೊಗರಿ ಬೆಲೆ ಇತ್ತು, ಇವತ್ತು ಆರೂವರೆ ಏಳು ಸಾವಿರಕ್ಕೂ ಯಾರು ಕೇಳಲಾಗ್ಯಾರ. ಯಾಕೆ ಕೇಳಲಾಗ್ಯಾರ ನೀವು? ರೈತ ಕೇಳಿದ್ರೆ ದೇಶದ ಬೆನ್ನೆಲುಬು ಬರ್ತೀರಿ. ನಾವು ರೈತರ ಮಕ್ಕಳೇ ಇರ್ತೀವಿ. ನೀವು ಯಾಕೆ ಅಸಹ್ಯಕತೆ ತೋರ್ಸಲ್ಗತ್ತೀರಿ? ವಲ್ಲಂದ್ರೆ ನೀವು ಎಲ್ಲರೂ ರಾಜೀನಾಮೆ ಕೊಟ್ಟು ನಮ್ಮಲ್ಲಿ ರೋಡಿಗೆ ಬಂದು ಕುಂದ್ರಿ, ಅವಾಗ ನಿಮ್ಮ ಬಗ್ಗೆ ನಮ್ಗೆ ಅಭಿಮಾನ ಬರ್ತದೆ. ಆದ್ರಿಂದ ಇವತ್ತು ಇದು ಯಾವುದೇ ಕಾಲಕ್ಕೂ ಕೂಡ ನಾವು ಇದು ವಾಪಸ್ ತಗೊಳ್ಳಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳು ಬರಬೇಕು, ನಮಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ನಾವು ಒಬ್ರು ಒಬ್ಬ ಸಾಮಾನ್ಯ ಅಲ್ಲ, ಪೋಸ್ಟ್ ಗ್ರಾಜುಯೇಟ್ ಕ್ವಾಲಿಫಿಕೇಶನ್ ಇದ್ದವರಿದ್ದೀವಿ. ನಾವು ಮಾಡೋದ್ರಿಂದ ಸಾರ್ವಜನಿಕ ತೊಂದರೆ ಆಗ್ಬಾರ್ದು ತಿಳ್ಕೊಂಡು ನಾವು ತಹಸೀಲ್ದಾರ್ ಕಚೇರಿ ಮುಂದೆ ಬಂದು ಮಾಡಕತ್ತೀವಿ. ಅಲ್ಲಿ ಮಾಡಿದ್ರ ಅಲ್ಲಿ ಹೋಗೋ ಜನರಿಗೂ ತೊಂದರೆ ಆಗ್ಬ ಆಗ್ಬಾರ್ದು ಅಂತ ತಿಳ್ಕೊಂಡು ಅಷ್ಟು ಅವೇರ್ನೆಸ್ ಇಟ್ಕೊಂಡು ನಾವು ಹೇಳಿದ್ರು ಕೇಳಲ್ಲ. ಇವತ್ತಿನ ದಿವಸ ಒಂದು ವೇಳೆ ನೀವು ಇಲ್ಲಿಗಾದರೂ ಬರಲಿಲ್ಲ ಮಾಡಲಿಲ್ಲಪ್ಪ ಅಂದ್ರ ಈ ಬಾಡಿ ತಗೊಂಡೋಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿಂದಿರ್ತೇವೆ. ಇಡೀ ಕಲಬುರಗಿ ಜಿಲ್ಲೆ ಇವತ್ತಿನ ದಿವಸ ಇವತ್ತು ಸಹ ಮಾಡ್ತಾ ಇದ್ದೀವಿ. ರೈತರಿಗೆ ನ್ಯಾಯ ಸಿಗಬೇಕು. ದಯವಿಟ್ಟು ಈ ವಿಷಯ ಅಷ್ಟು ಈಜಿ ಅಲ್ಲ, ನೀವು ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ವಿಷಯ ಇವತ್ತಿನ ದಿವಸ ಆಯ್ತು ಬಿಡ್ರಿ, ಎರಡು ದಿವಸ ಮಾಡ್ತಾರ ಮನೆ ಕೂಡ್ತಾರ, ಎರಡು ದಿವಸ ಮಾಡ್ತಾರ ಮನೆ ಕೂಡ್ತಾರ. ನಮಗೂ ಕೂಡ ತಾಳ್ಮೆಗೂ ಒಂದು ಮಿತಿ ಇದೆ. ಆದ್ರಿಂದ ಯಾವ ಕಾಲಕ್ಕೂ ನಾವು ಸುಮ್ಮನೆ ಕೊಡೋದಿಲ್ಲ. ಪಾಪ ನಮ್ಮ ಚಂದ್ರಕಾಂತ್ ಬೇಲೂರೇ ವಾಪಸ್ ಬರೋದಿಲ್ಲ. ಆ ಕುಟುಂಬಕ್ಕೆ ನ್ಯಾಯ ಕೊಡ್ಸಮು, ಪರಿಹಾರ ಕೊಡ್ಸಮು. ಇವತ್ತಿನ ದಿವಸ ಆ ನಮ್ಮ ಚಂದ್ರಕಾಂತನ ಆ ರೈತನ ಆತ್ಮಹತ್ಯೆನೇ ಇವತ್ತ ಕೊನೆ ಆತ್ಮಹತ್ಯೆ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ಬೇಕು ಎನ್ನುವಂತ ಸಂದೇಶ ಇವತ್ತಿನ ದಿವಸ ಕೂಡ ಸಲ ನಾವು ಬಂದಿದ್ದೀವಿ. ಅದಕ್ಕೆ ಮೊನ್ನೆ.
ಎಲ್ಲ ಸರಿ ಇದೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ. ಇವತ್ತು ಪಕ್ಷಾತೀತವಾಗಿ ನಾವೆಲ್ಲ ಕೈ ಜೋಡಿಸ್ಬೇಕಾಗ್ತದೆ. ರೈತನ ಬದುಕು ಹಸನು ಮಾಡಬೇಕಾದ್ರೆ ನಾವೆಲ್ಲ ಏನು ಈ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ನಾವು ಅರ್ಥೈಸಿಕೊಂಡು ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ಈಗ ಸಮಸ್ಯೆ ಇರುವುದು ಅಂತಂದ್ರೆ ಒಬ್ಬ ರೈತ ಏನು ಗತ್ತರಿ ಗ್ರಾಮದಲ್ಲಿ ಆ, ರೈತ ಆತ್ಮಹತ್ಯೆ ತನ್ನ ಆ, ಸಾಲಕ್ಕಾಗಿ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಮರ್ಯಾದೆಗಾಗಿ ಆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅದರ ಪರಿಹಾರವನ್ನ ನಾವು ಕಂಡುಕೊಳ್ಳುವ ವಿಚಾರದಿಂದ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇನ್ನು ಉಳಿದ ಸಮಸ್ಯೆ ಇದು ರಾಜ್ಯದ ಕೇಂದ್ರದ ಸಮಸ್ಯೆ ಅದ. ಅದಕ್ಕೆ ಅವ್ವಣ್ಣವರಿಗೆ ಈ ಮೊದಲೇ ನಾನು ಫೋನ್ ಮುಖಾಂತರ ನಾನು ತಿಳಿಸಿದ್ದೇನೆ. ಆ, ನೀವು ಅನೇಕ ಸಮಸ್ಯೆಗಳ ಬಗ್ಗೆ ಪರಿಹಾರ ಆಗಬೇಕಾಗಿತ್ತಂದ್ರೆ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಆಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ನಾವು ನೀವು ಕೂಡಿ ಹೋಗಿ ಆ, ಯಾರು ಆ, ಏನು ಕೃಷಿ ಮಂತ್ರಿಗಳಿಗೆ, ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಮತ್ತು ಮುಖ್ಯಮಂತ್ರಿಯವರಿಗೆ ಭೇಟಿಯಾಗಿ ಏನು ಈ ಸಮಸ್ಯೆದ ಬಗ್ಗೆ.